Hello friends, welcome to Global Online Kannada. Friends, ಯಾರೆಲ್ಲ ವಿದ್ಯಾರ್ಥಿಗಳು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ kset ಅನ್ನ ಕ್ವಾಲಿಫೈ ಆಗಿಲ್ಲ ಮತ್ತೆ ಇನ್ನೂ ಯಾರು ಕ್ವಾಲಿಫೈ ಆಗಿಲ್ಲ ಮತ್ತೆ ಯಾರೆಲ್ಲ ಹೊಸದಾಗಿ ಒಂದು kset ಎಕ್ಸಾಮಿನೇಷನ್ಗೆ ಅಪಿಯರ್ ಆಗೋರಿದ್ದೀರಾ, ಸೊ ಎಲ್ಲರೂ ಕೂಡ ಈ ಒಂದು kset two thousand twenty five ನೋಟಿಫಿಕೇಶನ್ಗಾಗಿ wait ಮಾಡ್ತಾ ಇದ್ದೀರಾ. ಸೊ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ kset two thousand twenty ಫೈವ್ಗೆ notification release ಮಾಡೇ ಮಾಡ್ತಾರೆ. ಸೊ ನವೆಂಬರ್ ಅಥವಾ ಅಥವಾ ಡಿಸೆಂಬರ್ನಲ್ಲಿ ಎಕ್ಸಾಮಿನೇಷನ್ ಅನ್ನ ನಡೆಸೇ ನಡೆಸ್ತಾರೆ. ಸೊ ಹಾಗಾದ್ರೆ ಈ ಒಂದು kset two thousand twenty five notification release ಆದ ನಂತರ ಈ ಒಂದು ಎಕ್ಸಾಮಿನೇಷನ್ ಫೀ ಎಷ್ಟಿರ್ಬೋದು ಎಂಬುದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು kset two thousand twenty ಫೈವ್ಗೆ ಹೊಸದಾಗಿ ಅಪಿಯರ್ ಆಗ್ತಾ ಇದ್ದೀರಾ, ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ಯಾರೆಲ್ಲ ಕ್ಲಿಯರ್ ಆಗಿಲ್ಲ ಮತ್ತೆ ಅಪ್ಲೈ ಮಾಡೋರಿದ್ದೀರಾ, ಸೊ ಎಲ್ರಿಗೂ ಕೂಡ ಮತ್ತೆ ಯಾರೆಲ್ಲ ಯು ಜಿ ಸಿ ನೆಟ್ಗೆ ಅಪಿಯರ್ ಆಗೋರಿದ್ದೀರಾ ಎಲ್ರಿಗೂ ಕೂಡ ನಾವು ಇಲ್ಲಿ paper one teaching and research aptitude preparation ಸಲುವಾಗಿ Global Online Kannada ವತಿಯಿಂದ ಕಂಪ್ಲೀಟ್ ಕೋರ್ಸ್ ಅನ್ನ ನೀಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ನಲ್ಲಿ ನಿಮಗೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಹತ್ತು ಯೂನಿಟ್ಗಳ ಮೇಲೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದ್ದೀವಿ. ಈ ಎಲ್ಲಾ ಥಿಯರಿ ಲೆಕ್ಚರ್ಸ್ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ನಲ್ಲಿ ನಿಮಗೆ ಸಿಗ್ತಾ ಇದಾವೆ. ಸೊ ಇದ್ರ ಜೊತೆಗೆ ಸಾಕಷ್ಟು ಎಂ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ನಲ್ಲಿ ಸಿಗ್ತವೆ. ಜೊತೆಗೆ ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದ್ದೀವಿ. ಮತ್ತೆ ಪ್ರತಿಯೊಂದು ಯೂನಿಟ್ ನ ಮೇಲೆ ನೋಟ್ಸ್ ಕೂಡ ಲಭ್ಯವಿದೆ. ಸೊ ಇದ್ರ ಜೊತೆಗೆ ಆ five thousand plus M C Qs P D F ಅನ್ನ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಇದಿಷ್ಟು ಮಟೀರಿಯಲ್ ನೀವು ಕಂಪ್ಲೀಟ್ ಆಗಿ ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ಪೇಪರ್ ಒನ್ ಮೇಲೆ ಸಾಕಷ್ಟು ಹಿಡಿತ ನಿಮಗೆ ಸಿಗ್ತಾ ಇದೆ. ಸೊ ಪೇಪರ್ ಒನ್ ಅಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ನೀವು ಪಡೆದೇ ಪಡಿತೀರಾ. ಇದರಿಂದ ನೀವು kset qualify ಆಗೇ ಆಗ್ತೀರಾ. ಸೊ ಅದೇ ರೀತಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಲಾಸ್ಟ್ ಇಯರ್ ಕೂಡ ನಮ್ಮಲ್ಲಿ ಸುಮಾರು ಮೂವತ್ತು ವಿದ್ಯಾರ್ಥಿಗಳು ಜಾಯ್ನ್ ಆಗಿದ್ರು. ಸೊ ಆಲ್ಮೋಸ್ಟ್ ಇಪ್ಪತ್ತಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಈ ಪೇಪರ್ ಒನ್ ಅಲ್ಲಿ ಹೆಚ್ಚಿನ ಗುಡ್ ಸ್ಕೋರ್ ಅನ್ನ ಮಾಡಿದ್ರು. ಜೊತೆಗೆ ಐದರಿಂದ ಆರು ವಿದ್ಯಾರ್ಥಿಗಳು kset ಅನ್ನ ಕ್ವಾಲಿಫೈ ಕೂಡ ಆಗಿದ್ದಾರೆ. ಸೊ ಆದ್ರೆ ಉಳಿದ ವಿದ್ಯಾರ್ಥಿಗಳು ಪೇಪರ್ ಒನ್ ನಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದಿದ್ರು, ಬಟ್ ಪೇಪರ್ ಟೂ ನಲ್ಲಿ ಸ್ವಲ್ಪ ಅಂಕಗಳು ಕಡಿಮೆ ಇರೋದ್ರಿಂದ ಕ್ವಾಲಿಫೈ ಆಗಿಲ್ಲ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಜಾಯ್ನ್ ಆಗಿದ್ರಿ, ಸೊ ಮತ್ತೆ ಹೊಸದಾಗಿ ಜಾಯಿನ್ ಆಗೋರಿದ್ದೀರಾ, ಈ ಒಂದು ಕೋರ್ಸ್ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತೀನಿ. ಸೊ ಈ ಒಂದು ಕೋರ್ಸ್ನ ಫೀಸ್ ತ್ರೀ ತೌಸಂಡ್ ರುಪೀಸ್ ಇರುತ್ತೆ, ಬಟ್ ನಾವು ನಿಮಗೆ ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಈ ಒಂದು ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಲು ಬಯಸಿದ್ರೆ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಇಲ್ಲಿ full syllabus, theory lectures, M C Q lectures, mock test, previous year question papers, practice M C Q set, notes ಎಲ್ಲವೂ ಕೂಡ ಇದೆ. ಸೊ ಕೆಲವೊಂದು ಮಟೀರಿಯಲ್ ಫ್ರೀ ಆಗಿ ಕೂಡ ಇರ್ತದೆ, ನೀವು ಡೆಮೋಗಾಗಿ ನೋಡ್ಕೊಳ್ಬಹುದು. ಸೊ ಅದೇ ರೀತಿ ಈ ಒಂದು ಕೋರ್ಸ್ ಅನ್ನ ನೀವು ಆ್ಯಪ್ನಿಂದಾನೇ ಜಾಯಿನ್ ಆಗ್ಬೋದು. ಸೊ ಹಾಗಾದ್ರೆ kset ಮತ್ತೆ U G C NET paper ಟೂಗಾಗಿ notes ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನು ಕೂಡ ನಾವು ತುಂಬಾನೇ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಸೊ ಇದಕ್ಕೆ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗ್ಬೋದು, ಅಥವಾ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪ್ನ ಮೂಲಕನೂ ಜಾಯಿನ್ ಆಗ್ಬೋದು.
ಸೊ ಹಾಗಾದ್ರೆ ಇನ್ನೇನು K SET two thousand twenty five notification release ಆದ್ರೆ ಪರೀಕ್ಷಾ ಶುಲ್ಕ ಎಷ್ಟಿರ್ಬೋದು? ಸೊ ಇದನ್ನ ನಾವು ಲಾಸ್ಟ್ ಇಯರ್ನ ಒಂದು ಅಂದಾಜಿನ ಪ್ರಕಾರ ಹೇಳ್ತಾ ಇದ್ದೀವಿ. ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ kset notification release ಆದಾಗ ಸಾಮಾನ್ಯ ವರ್ಗದವರು two A, two B, three A ಮತ್ತೆ ತ್ರೀ ಬಿ ಹಾಗೂ ಇತರ ರಾಜ್ಯದ ಎಲ್ಲಾ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಶುಲ್ಕ ಅಂದ್ರೆ ಎಕ್ಸಾಮಿನೇಷನ್ ಫೀಸ್ ತೌಸಂಡ್ ರುಪೀಸ್ ಇತ್ತು. ಜೊತೆಗೆ ಪ್ರವರ್ಗ one, category one, S C, S T ಮತ್ತೆ ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ಗೆ ಎಕ್ಸಾಮಿನೇಷನ್ ಫೀಸ್ ಏಳ್ನೂರು ರೂಪಾಯಿಗಳಿತ್ತು. ಸೊ ಇದನ್ನ ನೀವು ನೆನ್ ನೆನಪಿಟ್ಟುಕೊಳ್ಬೇಕು. ಸೊ ಇದಿಷ್ಟು ಪರೀಕ್ಷೆ ಪರೀಕ್ಷಾ ಶುಲ್ಕವನ್ನು ನಿಮಗೆ ಇರ್ತದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು kset ಎಕ್ಸಾಮ್ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಆಲ್ the best ಅನ್ನ ಹೇಳ್ತಾ ಇದ್ದೀನಿ. ಸೊ ನೀವು ಏನಾದ್ರೂ ನಮ್ಮ ಈ ಒಂದು Global Online Kannada ವತಿಯಿಂದ ನಡೆಸ್ತಾ ಇರುವ ಪೇಪರ್ ಒನ್ ಕೋರ್ಸ್ ಅನ್ನ ನೀವು ಜಾಯಿನ್ ಆದ್ರೆ ಆ, ನಿಮಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ಅನ್ನ ನಾವಿಲ್ಲಿ ಒದಗಿಸ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ಅನ್ನ ನೀವು ಜಾಯಿನ್ ಆಗಿದ್ದೇ ಆದಲ್ಲಿ ನೀವು ಪೇಪರ್ ಒನ್ ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ, kset ಅನ್ನ ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಅನ್ನ ಮಾಡಿದೀವಿ. ಸೊ ಈ ಹೆಚ್ಚಿನ ಮಾಹಿತಿಗಾಗಿ ಈ ಗ್ರೂಪ್ ಅನ್ನ ನೀವು ಸೇರ್ಕೊಳ್ಬಹುದು. ಇದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಜಾಯಿನ್ ಆಗಿದ್ದಾರೆ. ಸೊ ಅವರೊಂದಿಗೆ ಡಿಸ್ಕಷನ್ ಮಾಡ್ಬೋದು. ಮತ್ತೆ ನಿಮ್ಗೆ ಏನೇ kset related doubts ಇದ್ರೂ ಕೂಡ ಈ ಒಂದು ಗ್ರೂಪ್ ನಲ್ಲಿ ನೀವು ಕ್ಲಿಯರ್ ಮಾಡ್ಕೊಳ್ಬಹುದು. Yes, I wish all the best to all. Thank you.